ಹಿಂದೆ ಮೋಸ್ಟ್ಲಿ ಜಗದೀಶ್ ಶೆಟ್ಟರ್ ಅವರು ಇರುವಂಥ ಸಂದರ್ಭದಲ್ಲಿ ಅನಿಸುತ್ತೆ, 102 ಜಾತಿಗಳಿಗೆ ಮೀಸಲಾತಿ 15% ಮೀಸಲಾತಿ ಕೊಡುವಾಗ ಪಂಚಮಸಾಲಿ ಸಮುದಾಯದ ಮಾತ್ರ ಮಾರ್ಕ್ ಆಗಿಬಿಟ್ಟು ಅದೊಂದು ಬಿಟ್ಟು ಉಳಿದಿದ್ದೆಲ್ಲ ಕೊಟ್ಟಿದ್ದಾರೆ ಅಂತ ಮಾಹಿತಿ. ಅದೇನು ಮಿಸ್ಟೇಕ್ ಆಯಿತು, ನೋಡಿರ್ಲಿಲ್ವಾ?
ಇಲ್ಲ, ಅದೇನಾಯಿತು, ಯಡಿಯೂರಪ್ಪನವರು ಸರ್ಕಾರ ಇದ್ದಾಗ ಒಂದು ಮೀಸಲಾತಿಯನ್ನು ಪ್ರಕಟ ಮಾಡಿದರು.
ಹೌದು.
ಆವಾಗ ಕೆಲವು ಸಮುದಾಯಗಳು ಅಪೋಸ್ ಮಾಡಿದರು. ಅದಕ್ಕೆ ಪಂಚಮಸಾಲಿಗಳನ್ನು ಬಿಟ್ಟು ಅಂತ ಶಬ್ದ ಬಳಸಿದ್ದಾರೆ. ಆ ಕಾರಣಕ್ಕೋಸ್ಕರ ಜಗದೀಶ್ ಶೆಟ್ಟರ್ ಇದ್ದ ನಾವು ಫಸ್ಟ್ ಟೈಮ್ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ರು, ಇಲ್ಲೇ ಬೆಳಗಾವಿ ವಿಧಾನಸೌಧಕ್ಕೆ. ಆಗ ಜಗದೀಶ್ ಶೆಟ್ಟರ್ ಒಂದು ಸಬ್ ಕಮಿಟಿ ರಚನೆ ಮಾಡಿದರು CM ಉದಾಸಿಯವರ ಅಧ್ಯಕ್ಷತೆಯಲ್ಲಿ. ಉದಾಸಿಯವರು ಸತತ ಅಧ್ಯಯನ ಮಾಡಿ 42 ಲಿಂಗಾಯತ ಸಬ್ ಕ್ಯಾಸ್ಟನ್ನು 2A ಸೇರಿಸ್ಬೇಕು ಅಂತ ಒಂದು ರೆಕಮೆಂಡೇಷನ್ ಮಾಡಿದರು.
ಹಾಂ.
ಅವ್ರು ಮಾಡಿಬಿಟ್ಟಿದ್ರು ಜಗದೀಶ್ ಶೆಟ್ಟರು. ಇವತ್ತು ನಮ್ಮೆಲ್ಲರ ಮನೆಗಳ ಫೋಟೋ ಹಾಕ್ಕೊಂಡು ಗೌರವ ಕೊಡಿದ್ರು. ಅವ್ರು ಮಾಡಲೇ ಇಲ್ಲ, ಹಾಗೇ ಬಿಟ್ಬಿಟ್ರು. ಯಾವಾಗ ಮತ್ತೆ ಯಡಿಯೂರಪ್ಪರು ಬಂದಿಲ್ಲ, ನಾವು ಕೈ ತೊಳ್ಕೊಂಡು ಬೆನ್ನತ್ತಿದ್ವಿ. ಕೊಟ್ಟರೆ ಯಡಿಯೂರಪ್ಪರು ಕೊಡಬೇಕು, ಮುಂದೆ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಯಡಿಯೂರಪ್ಪನವರು CM ಆಗೋಕ್ಕಿಂತ ಪೂರ್ವದಲ್ಲಿ ಮರಾಠ ಸಮಾಜಕ್ಕೂ 2A ಕೊಡ್ತೀನಿ, ಇಲ್ಲಿ ಪಂಚಮಸಾಲಿ 2A ಕೊಡ್ತೀನಿ ಮಾತು ಕೊಟ್ಟಿದ್ರು. ಹಾಗೆ ನಮ್ಗೆ ಕೇಳೋ ಒಂದು ಅಧಿಕಾರ ಇತ್ತು. ಅದಕ್ಕೆ ಅವ್ರಿಗೆ ಅಷ್ಟು ಒತ್ತಾಯ ಮಾಡಿದ್ವಿ, ಅವ್ರ ಕೈಲಿ ಆದರೂ ಮಾಡೋಕ್ಕಾಗಲಿಲ್ಲ. ಅವ್ರ ಅಧಿಕಾರ ಬಹುತೇಕ ಯಡಿಯೂರಪ್ಪನವರು ಸೆಪ್ಟೆಂಬರ್ 15ಕ್ಕೆ ಅವ್ರು ಟೈಮ್ ತಗೊಂಡಿದ್ರು. ಅವ್ರು ಜೂನ್ ತಿಂಗಳಿಗೆ ರಾಜೀನಾಮೆ ಕೊಟ್ಟರು.
ಹ್ಞೂ
ಇನ್ನೂ ಸ್ವಲ್ಪ ಮುಂದುವರೆದ್ರು ಮಾಡಿದ್ರು, ಬಹುತೇಕ ಮಾಡ್ತಿದ್ರೇನೋ ಅಂತ ಈಗ ಅನ್ನಿಸ್ತಾಯಿದೆ.
ಹ್ಞೂ
ಮಾಡಿದರೆ ಅವರೇ ಇತಿಹಾಸ ಉಳ್ಕೊತಿದ್ರು. ಮಾಡಲಿಲ್ಲ, ಕೈ ಬಂತು ಅವ್ರಿಗೆ ಬಾಯಿ ಬರಲಿಲ್ಲ. ಮಾಡುವಂಥ ಅವಕಾಶ ಇತ್ತು, ಮಾಡಲಿಲ್ಲ. ಹಾಗಾಗಿ ಇವತ್ತು ನಮ್ಮ ಜನ ಅವ್ರನ್ನ ಸ್ವಲ್ಪ ಮಟ್ಟಿಗೆ ಅಸಮಾಧಾನಗೊಂಡಿದ್ದಾರೆ.
ಹ್ಞೂ
ಇನ್ನು ಬೊಮ್ಮಾಯಿಯವರು ಮಾಡೇ ಮಾಡ್ತಾರೆ ಸ್ವಾಮೀಜಿ ಅಂತ ಪ್ರತಿ ಸಾರಿ ಹೇಳ್ತಿದ್ರು, ಮಾಡ್ತಿದ್ರು. ಸ್ವಲ್ಪ ತಡ ಆಯಿತು. ಅವ್ರು ಹೊಸ ಗ್ರೂಪನ್ನೇ ಮಾಡಿ ನಿರ್ಮಾಣ ಮಾಡಿಬಿಟ್ರು. ನಾವು ವಿರೋಧ ಮಾಡೋಕ್ಕೆ ಹೋಗಲಿಲ್ಲ. ಆಯ್ತು ಬಿಡು, ನಾನು ಹೊಟ್ಟೆ ತುಂಬ ಊಟ ಕೇಳಿದ್ದೆ. ಬೊಮ್ಮಾಯಿ ಸಾಹೇಬರು ನಾವು ಟಿಫನಾರ ಕೊಟ್ಟರಲ್ಲ, ಆಯ್ತು ಬಿಡು ಅಂತ ಸ್ವೀಕಾರ ಮಾಡಿ. ಇಷ್ಟರ ಅಂದರೆ ನಾವು 3 ಕ್ಲಾಸ್ನಾಗಿದ್ವಿ, 2 ಅಂತ ಜಂಪ್ ಆದ್ವಿ.
2. ಹ್ಞೂ
2 ಅನ್ನುವಂಥ ಜಂಪ್ ಒಳಗೆ ಅವರು ಎ ಕ್ಲಾಸ್ನಾಗ ಇದ್ದಾರೆ, ನಾವು ಡಿ ಕ್ಲಾಸ್ನಾಗಿದ್ವಿ.
ಹ್ಞೂ.
ಮತ್ತು ಸ್ವಲ್ಪ ಹೋರಾಟ ಮಾಡಿ ಎ ಕ್ಲಾಸಿಗೆ ಹೋದ್ರಾಯ್ತು ಅಂತ ಒಪ್ಕೊಂಬಿಟ್ಟೆ ನಾನು. ಇದು ಮಾಡಿ ವಿರೋಧ ಮಾಡೋದು ಬೇಡ, ಇಷ್ಟಾರು ಸಿಕ್ತು ಎಲೆಕ್ಷನ್ ಟೈಮ್ನಲ್ಲಿ. ಇಲ್ಲಿಕ್ಕಂದ್ರೆ ನಾನು ಸತ್ಯರು ಕೂತ್ಕೊಂಡು 3 ತಿಂಗಳು ನಾನು ಇಲ್ಲೇ ಕುಂಡಿಸ್ತಾರೋರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.